ಚಾರ್ಜ್ ಶೀಟ್ ಹಾಕಿ ಹೈಕೋರ್ಟ್ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ ನಮ್ಮ ಮೇಲೆ. ಅದೇ ಲೀಕ್ ಮಾಡ್ತಾ ಇದ್ದಾರೆ, ಲೀಕ್ ಆಗಬಾರ್ದು. ಇಲ್ಲ, ಅದು ನೀವು ಇಂಟರ್ವ್ಯೂ ಮಾಡಿದರೆ ಯಾರ್ದು ಅವನು ಹನ್ನೆರಡನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದಾನೆ. ಅದನ್ನೇ ಹಾಕೋರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಯೂಸ್ಗಳು ಹನ್ನೆರಡನೇ ತಾರೀಕು ಕೊಡ್ತಾರೆ ಅಂತ ಹೇಳಿದ್ರೆ ಅದಕ್ಕೂ ಮುಂಚೆನೇ ಹೆಂಗೆ ಸಿಕ್ತು ಮೀಡಿಯಾಗೆ ಅಂತ ಹೇಳಿ. ಹೌದಾ? ನಿಜವಾದ ಶುರು ಮಾಡೋಣ. ಯಾರಪ್ಪ ಫೋನ್ ಮಾಡ್ತಾರೆ? ರೆಡಿ? ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿವಸದ ಮಾಧ್ಯಮಗೋಷ್ಠಿಯಲ್ಲಿ ಪ್ರಮುಖವಾಗಿ ನಮ್ಮ ಬೆಂಗಳೂರು ನಗರ ಪೊಲೀಸರು, ಬೇರೆ ಬೇರೆ ವಿಭಾಗಗಳ ಪೊಲೀಸರು ಹಾಗೂ ಸಿ ಸಿ ಬಿಯವರು ಮಾಡಿರ್ತಕ್ಕಂತಹ ಈ ಮಾದಕ ವಸ್ತು, ದ್ರವ್ಯ ಇವುಗಳ ಸಾಗಾಣಿಕೆ ಮತ್ತು ಮಾರಾಟ ಇದರ ಬಗ್ಗೆ ಕಳೆದ ಒಂದು ವಾರ ಅಥವಾ ಹತ್ತು ದಿವಸದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಕೆಲವೊಂದು ಉತ್ತಮ ಗುಣಮಟ್ಟದ ಕಾರ್ಯಾಚರಣೆಗಳ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಅದರ ಜೊತೆಗೆ ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ಹಿಂದಿನ ತಿಂಗಳ ನಮ್ಮ ಪೊಲೀಸ್ ಬೇರೆ ಬೇರೆ ಕಾರ್ಯಚಟುವಟಿಕೆಗಳ ವಿವರಗಳನ್ನು ಕೂಡ ಕೊಡಲಾಗುವುದು. ಮೊದಲನೇದಾಗಿ ಮಾದಕ ದ್ರವ್ಯಗಳ ಸಾಗಾಣಿಕೆ ಮತ್ತು ಮಾರಾಟದ ಬಗ್ಗೆ ಸಿ ಸಿ ಬಿಯವರು ಮಾಡಿರ್ತಕ್ಕಂಥ ಅನೇಕ ಕಾರ್ಯಾಚರಣೆಗಳು. ಇದರಲ್ಲಿ ಸಿ ಸಿ ಬಿ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ಕಾರ್ಯಾಚರಣೆ ಮಾಡಿ ಓರ್ವ ಮಹಿಳಾ ವಿದೇಶಿ ಪೆಡ್ಲರ್ ಸೇರಿದಂತೆ ಒಟ್ಟು ಏಳು ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಆ ಬಂಧಿಸಿರ್ತಕ್ಕಂಥ ವ್ಯಕ್ತಿಗಳಿಂದ ನಿಷೇಧಿತ ಮಾದಕ ವಸ್ತುಗಳಾದಂತಹ ganja, heroin, M D M A crystal, M D M A ecstasy, ecstasy pills, L S D strips ಮತ್ತು ಮುಖ್ಯವಾಗಿ ಹೈಡ್ರೋ ಗಾಂಜಾ ಇವುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಎಲ್ಲ ವಶಪಡಿಸಿಕೊಂಡಿರ್ತಕ್ಕಂತಹ ವಸ್ತುಗಳ ಒಟ್ಟು ಮೌಲ್ಯ ಎರಡು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಆಗಿರ್ತಕ್ಕಂಥದ್ದು.
ವಿವರಗಳಿಗೆ ಬಂದರೆ ಪ್ರಮುಖವಾಗಿ ವಿವೇಕ್ ನಗರ ಪೊಲೀಸ್ ಠಾಣೆಯಲ್ಲಿ ಒಟ್ಟು ಹತ್ತು ಕೆ ಜಿ ಗಾಂಜಾವನ್ನು ವಶಪಡಿಸಿಕೊಳ್ಳಲಾಗಿದೆ ಒಬ್ಬ ವ್ಯಕ್ತಿಯಿಂದ. ಇನ್ನೊಬ್ಬ ಆತ ಈಗ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದಾನೆ. ಅದೇ ರೀತಿಯಲ್ಲಿ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಪ್ರಮುಖವಾಗಿ ಈ ಹೆರಾಯಿನ್ ಎಂಬತ್ನಾಲ್ಕು ಗ್ರಾಂ ಹೆರಾಯಿನ್, ಅದರ ಮೌಲ್ಯ ಸುಮಾರು ಎಪ್ಪತ್ತೈದು ಲಕ್ಷ ಆಗ್ಬೋದು ಅಂತ ಹೇಳಿ ಅಂದಾಜಿಸಲಾಗಿದೆ. ಮತ್ತು ಅದಕ್ಕೆ ತೂಕದ ಯಂತ್ರ, ಬ್ಯಾಗ್ ಮತ್ತು ಮೊಬೈಲನ್ನು ಸೀಸ್ ಮಾಡಿದ್ದಾರೆ. ಇದು ಇಬ್ಬರು ಮಣಿಪುರ ರಾಜ್ಯದ ವ್ಯಕ್ತಿಗಳು ಇಲ್ಲಿ ಬಂದು ಈ ಹೆರಾಯಿನನ್ನು ತಂದು ಮಾರಾಟ ಮಾಡ್ತಾ ಇದ್ದದ್ದು ಇರ್ತಕ್ಕಂಥದ್ದು ಕಂಡುಬಂದಿದೆ. ಈ ಮುಖ್ಯವಾಗಿ ಇದರಲ್ಲಿ ಏನಂತಂದರೆ ಈ ಹೆರಾಯಿನನ್ನು ಈ ಸೋಪ್ ಮೇಲಿನ ರ್ಯಾಪರ್ಸ್ ಏನಿದ್ದಾವೆ ಅವುಗಳಲ್ಲಿ ಈ ಹೆರಾಯಿನನ್ನು ಅವರು ಹೈಡ್ ಮಾಡಿ ಈ ರೀತಿ ಬೆಂಗಳೂರಿಗೆ ಕರೆತಂದಿ ತಂದಿದ್ದು, ಇದನ್ನು ಮಾಹಿತಿಯ ಮೇರೆಗೆ ಪೊಲೀಸರು ಈಗ ಇದನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಅದೇ ರೀತಿ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಓರ್ವ ವಿದೇಶಿ ಮಹಿಳೆಯನ್ನು ಬಂಧಿಸಿ ಆಕೆಯಿಂದ ಸುಮಾರು ತೊಂಬತ್ತಾರು gram, almost about hundred grams M D M A ಕ್ರಿಸ್ಟಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದರ ಒಟ್ಟು ಮೌಲ್ಯ ಹತ್ತು ಲಕ್ಷ ರೂಪಾಯಿಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಈ ಆರೋಪಿತ ಏನಿದ್ದಾಳೆ ಆಫ್ರಿಕಾ ದೇಶದ ಮೂಲ ನಿವಾಸಿಯಾಗಿದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಸ್ನೆಸ್ ವೀಸಾ ಮೇಲೆ ಬಂದು ನಂತರ ಈಕೆ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಕೆ ಜಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಇದೇ ರೀತಿಯ ಎಮ್ ಡಿ ಎಮ್ ಇ ಮಾರಾಟದ ಬಗ್ಗೆ ಪ್ರಕರಣವೂ ಕೂಡ ಈಕೆ ಮೇಲೆ ದಾಖಲಾಗಿದೆ. ಇನ್ನೊಂದು ಮಹತ್ವದ ಪ್ರಕರಣ ನಮ್ಮ ಸಿ ಸಿ ಬಿ ಅವರು ಮಾಡಿರ್ತಕ್ಕಂಥದ್ದು ಎಚ್ ಎಸ್ ಆರ್ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇಲ್ಲಿ ಈ ಪೊಲೀಸರು ಈ ಇಂಡಿಯನ್ ಪೋಸ್ಟ್ ಆಫೀಸ್ ಮೂಲಕ ಬೆಲ್ಜಿಯಂ ದೇಶದಿಂದ ಇಲ್ಲಿಗೆ ಕೆಲವೊಂದು ಎಲ್ ಎಸ್ ಡಿ ಸ್ಟ್ರಿಪ್ಸ್ ಮತ್ತು ಎಮ್ ಡಿ ಎಮ್ ಎ ಕ್ರಿಸ್ಟಲ್ಗಳನ್ನು, ಎಕ್ಸ್ಟಸಿ ಪಿಲ್ಸ್ಗಳನ್ನು ತರಿಸಿರ್ತಕ್ಕಂಥದ್ದು. ಒಟ್ಟು ಸುಮಾರು ಒಂಬೈನೂರ ತೊಂಬತ್ತೊಂಬತ್ತು ಎಲ್ ಎಸ್ ಡಿ ಸ್ಟ್ರಿಪ್ಸ್ಗಳು ಮತ್ತು ಒಂಬೈನೂರ ತೊಂಬತ್ತೆಂಟು M D M A ecstasy pills ಇದರಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಇದರ ಒಟ್ಟು ಮೌಲ್ಯ ಒಂದು ಕೇಟಿ ಒಂದು ಕೋಟಿ ಐವತ್ತು ಲಕ್ಷ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಆರೋಪಿ ಏನಿದ್ದಾನೆ ಈತ ಮೂಲತಃ ನೆಲಮಂಗಲದವನಾಗಿದ್ದು, ಇಲ್ಲಿ ಒಂದು ಫೈನಾನ್ಸ್ ಕಂಪನಿಯಲ್ಲಿ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಕೆಲಸ ಮಾಡಿಕೊಂಡಿದ್ದು, ಈ ಕೊರಿಯರ್ ಮುಖಾಂತರ ಆತನ ಸ್ನೇಹಿತನೊಂದಿಗೆ ಸೇರಿಕೊಂಡು ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ಕಂಡುಬಂದಿದೆ. ಸ್ನೇಹಿತನ ಬಂಧನ ಈಗ ಆಗಬೇಕಾಗಿದೆ. ಹಾಗೆ H S R layout police ಸ್ಟೇಷನ್ನಲ್ಲಿ ಈ ಓರ್ವ ಇನ್ನೊಬ್ಬ ವ್ಯಕ್ತಿಯಿಂದ ಈ ಹೈಡ್ರೋಗಾಂಜಾ ಒಟ್ಟು ಸುಮಾರು ಒಂದು ಕೆ ಜಿ ನಲವತ್ತು ಗ್ರಾಮ್ನಷ್ಟು ಹೈಡ್ರೋಗಾಂಜಾವನ್ನು ವಶಪಡಿಸಿಕೊಳ್ಳಲಾಗಿದೆ. ಇದರ ಮೊತ್ತ ಒಟ್ಟು ಐವತ್ತು ಲಕ್ಷ ಆಗ್ಬೋದು ಅಂತೇಳಿ ಅಂದಾಜು ಮಾಡಲಾಗಿದೆ. ಈತ ಈತನ ಸ್ನೇಹಿತನೊಂದಿಗೆ ಸೇರಿಕೊಂಡು ಈ ಹೈಡ್ರೋಗಾಂಜಾವನ್ನು ಥೈಲ್ಯಾಂಡ್ನಿಂದ ಬುಕ್ ಮಾಡಿಸಿ ಇಲ್ಲಿಗೆ ತಂದೆ ತರಿಸಿರ್ತಕ್ಕಂಥದ್ದು ಈಗ ತನಿಖೆಯಲ್ಲಿ ಕಂಡುಬಂದಿದೆ. ಈ ಇನ್ನೊಬ್ಬ ಆರೋಪಿ ಏನಿದ್ದಾನೆ ಆತನನ್ನು ಈಗ ಬಂಧಿಸಬೇಕಾಗಿದೆ. ಹಾಗೆ ಬೇಗೂರು ಪೊಲೀಸ್ ಠಾಣೆಯಲ್ಲಿ ಈ ಹೊಂಗಸಂದ್ರ ಅಪಾರ್ಟ್ಮೆಂಟ್ನಲ್ಲಿ ಒಬ್ಬ ಹೊರ ರಾಜ್ಯದ ವ್ಯಕ್ತಿ ನಿಷೇಧಿತ ಗಾಂಜಾವನ್ನು ತರಿಸ್ತಾ ಇದ್ದಿದ್ದು, ಅದು ಒಂದು ಐದು ಕೆ ಜಿ ಗಾಂಜಾ ಅಲ್ಲಿ ಸಿಕ್ಕಿದೆ. ಇವುಗಳನ್ನು ಒಂದು ರಟ್ಟಿನ ಬಾಕ್ಸ್ನಲ್ಲಿ ತರಿಸ್ತಾ ಇದ್ದಿದ್ದು, ಇದರ ಒಟ್ಟು ಮೌಲ್ಯ ಸುಮಾರು ನಾಲ್ಕು ಲಕ್ಷ ಆಗ್ಬೋದು ಅಂತ ಅಂದಾಜಿಸಲಾಗಿದೆ. ಆರೋಪಿಯನ್ನು ಬಂಧಿಸಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಹಳೆಯ ಪ್ರಕರಣಗಳು ಯಾವುದೂ ಇದರಲ್ಲಿ ಇಲ್ಲ. ಇನ್ನು ಇದೇ ರೀತಿಯಲ್ಲಿ ಬರೀ ಸಿ ಸಿ ಬಿ ಅವರು ಅಲ್ಲದೇ ನಮ್ಮ ಬೇರೆ ಬೇರೆ ವಿಭಾಗದ ಪೊಲೀಸ್ ಠಾಣೆಯವರು ಕೂಡ ಈ ಮಾದಕ ವಸ್ತುಗಳ ಕಾರ್ಯಾಚರಣೆ ಏನಿದೆ ಅದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು ಪ್ರಕರಣಗಳನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಹೆಣ್ಣೂರು ಪೊಲೀಸರು ಮೂರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಒಟ್ಟು ಇಪ್ಪತ್ತೊಂದು ಕೆ ಜಿ ಮೌಲ್ಯದ ಗಾಂಜಾ ಇಪ್ಪತ್ತ ಒಂದು ಲಕ್ಷ ವ್ಯಾಲ್ಯೂ ಆಗ್ಬೋದು, ಎರಡು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಆರೋಪಿಗಳೆಲ್ಲ ಒರಿಸ್ಸಾದವರಾಗಿದ್ದು ಅಲ್ಲಿಂದ ಈ ಗಾಂಜಾವನ್ನು ತಂದು ಬೆಂಗಳೂರು ನಗರದಲ್ಲಿ ಮಾರಾಟ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯವರಾಗಿದ್ದು ಈಗ ಅವರು ಪೊಲೀಸರ ಅತಿಥಿಯಾಗಿದ್ದಾರೆ. ಹಾಗೆಯೇ ಬಾಣಸವಾಡಿ ಪೊಲೀಸರು ಕೂಡ ಸುಮಾರು ಗಾಂಜಾ ಸುಮಾರು ಐದು ಕೆ ಜಿ ಎಷ್ಟು ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಒಬ್ಬ ವ್ಯಕ್ತಿ ರೈಲ್ವೆ ಸ್ಟೇಷನ್ನಲ್ಲಿ ಇದು ಸಿಕ್ಕಿದ್ದು, ಈತ ಕೂಡ ಆರೋಪಿ ಮೂಲತಃ ಪುತ್ತೂರಿನವನಾಗಿದ್ದು ಈ ರೀತಿ ಮಾರಾಟ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಹೊಂದಿದ್ದು ಈತ ಕೂಡ ಒರಿಸ್ಸಾದಿಂದ ಇದನ್ನು ತರಿಸ್ತಾ ಇದ್ದಾನೆ ಅಂತ ಗೊತ್ತಾಗಿದೆ. ಇನ್ನು ಇಂದಿರಾನಗರ ಪೊಲೀಸ್ ಠಾಣೆಯವರು ಕೂಡ ಈ ಎಂ ಡಿ ಎಂ ಎ ಕ್ರಿಸ್ಟಲ್ಗಳನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಜಾಲವನ್ನು ಭೇದಿಸಿದ್ದಾರೆ. ಇದರಲ್ಲಿ ಆರೋಪಿ ಕೇರಳ ಮೂಲದ ಉಪ್ಪಳದವನಾಗಿದ್ದು ಈತ ಎಪ್ಪತ್ತೆಂಟು ಎಂ ಡಿ ಎಂ ಎ ಕ್ರಿಸ್ಟಲ್ಗಳನ್ನು ಈತನಿಂದ ವಶಪಡಿಸಿಕೊಳ್ಳಲಾಗಿದ್ದು ಒಟ್ಟು ಎರಡು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಬೆಲೆ ಬಾಳ್ತಕ್ಕಂಥದ್ದಾಗಿದೆ. ಅದೇ ರೀತಿ ಜೆ ಬಿ ನಗರದವರು ಒರಿಸ್ಸಾ ಮೂಲದ ಒಬ್ಬ ವ್ಯಕ್ತಿಯಿಂದ ಮೂರು ಲಕ್ಷ ಮೌಲ್ಯದ ಎರಡು ಕೆ ಜಿ ಎಂಟುನೂರು ಗ್ರಾಂ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಒಂದು ದ್ವಿಚಕ್ರ ವಾಹನ ಹಾಗೂ ಒಂದು ಮೊಬೈಲ್ ಫೋನ್ ಕೂಡ ಇದರಲ್ಲಿ ಸಿಕ್ಕಿದೆ. ಕೊನೆಯದಾಗಿ ಈ ಬ್ಯಾಡ್ರಹಳ್ಳಿಯವರು ಈ ನಿಷೇಧಿತ ಹೈಡ್ರೋ ಗಾಂಜಾ ಏನಿದೆ ಅವರು ಒಂದು ಒಳ್ಳೆಯ ಪ್ರಕರಣವನ್ನು ಮಾಡಿದ್ದಾರೆ. ಎರಡು ಕೆ ಜಿ ಏಳ್ನೂರ ಎಪ್ಪತ್ತು ಗ್ರಾಂನಷ್ಟು ಹೈಡ್ರೋ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಆಗ್ಬೋದು. ಆರೋಪಿ ಏನಿದ್ದಾನೆ ಆತ ಈ ಹಿಮಾಚಲ ಪ್ರದೇಶಕ್ಕೆ ಆ ಕಡೆ ಈ ಕಡೆ ಎಲ್ಲ ಡಿ ಜೆ ಮತ್ತು ಇದನ್ನೆಲ್ಲ ಮಾಡಲಿಕ್ಕೆ ಹೋಗ್ತಾ ಇದ್ದು, ಅಂತಹ ಸಂದರ್ಭದಲ್ಲಿ ಈ ರೀತಿ ಹೈಡ್ರೋ ಗಾಂಜಾವನ್ನು ತರಿಸ್ಕೊಂಡು ವಿದೇಶದಿಂದ ಆಮದು ಮಾಡಿಕೊಂಡು ಇಲ್ಲಿ ಆತ ಸರ್ಕ್ಯುಲೇಟ್ ಮಾಡ್ತಾ ಇದ್ದ ಅಂತಕ್ಕಂಥ ಮಾಹಿತಿ ಬಂದಿದೆ. ಆರೋಪಿನ ಮೇಲೆ ಹಿಂದೆಯೂ ಕೂಡ ಮೂರು ಪ್ರಕರಣಗಳು ದಾಖಲಾಗಿದ್ದು ಕಂಡುಬಂದಿದೆ. ಹಾಗೆಯೇ ಸುಬ್ರಹ್ಮಣ್ಯ ಪೊಲೀಸ್ನವರು ಕೂಡ ಮೂರು ಕೆ ಜಿ ಏಳ್ನೂರ ತೊಂಬತ್ತು ಗ್ರಾಂ ಗಾಂಜಾವನ್ನು ವಶಪಡಿಸಿಕೊಂಡಿದ್ದಾರೆ. ಒಂದು ಲಕ್ಷ ಇಪ್ಪತ್ತು ಐದು ಒಂದು ಒಂದು ಪಾಯಿಂಟ್ ಎರಡು ಐದು ಲಕ್ಷ ಮೌಲ್ಯದ್ದು ಇದು ಸೋರ್ಸ್ ಇರ್ತಕ್ಕಂಥದ್ದು ಬಿಹಾರದಿಂದ. ಆರೋಪಿ ಕೂಡ ಬಿಹಾರದವನು. ಅಲ್ಲಿಗೆ ಹೋದಾಗ ಈ ರೀತಿ ಗಾಂಜಾವನ್ನು ತಂದು ಮಲ್ಲಿ ಮಾರಾಟ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದು ಈಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಇಷ್ಟು ಗಾಂಜಾಗೆ ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲ ಸಾರಿ ಡ್ರಗ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಶೇಷ ಕಾರ್ಯಾಚರಣೆಯ ಒಂದು ಪಕ್ಷಿನೋಟ. ಈಗ ಈ
ಸರ್, ಈ ಡ್ರಗ್ಸ್ ಕೇಸ್ಗಳಲ್ಲಿ ಈಗೆಲ್ಲ ಹೊಸಬ್ರು ಅಂದರೆ ಈ ಬ್ಯಾಡರಹಳ್ಳಿ ಮತ್ತು ಈ ಸಿ ಸಿ ಬಿದು ಒಂದು ವಿಜಯಪುರ ಬಿಟ್ಟರೆ ಸರ್ ಉಳಿದವರೆಲ್ಲ ಹೊಸಬ್ರು. ಹೊಸಬ್ರಿಗೆ ಕಂಟ್ರೋಲ್ ಆಗ್ತಿಲ್ಲ ಸರ್. ಹೊಸಬ್ರು ಬರ್ತಾರೆ ಈಗ ಪ್ರತಿ ಸತಿ.
ಹೊಸಬರನ್ನ ಯಾಕೆ ಕಂಟ್ರೋಲ್ ಮಾಡೋದಪ್ಪ?
ಅಲ್ಲ, ಈಗ ಸಿಂಡಿಕೇಟ್ ಆಗಿದೆಯಾ ಹೆಂಗೆ ಸರ್ ಡ್ರಗ್ಸ್ ಅಂದರೆ ಅರೈವಲ್ ಆಗ್ತಾ ಇದೆಯಲ್ಲ.
ನೋ, ಈಗ ಇದರಲ್ಲೇ ನೀವು ನೋಡಿದ್ರೆ ಅದರದ್ದು ಇದನ್ನು ಕೊಟ್ಟಿದ್ದೇವೆ. ಸಾಮಾನ್ಯವಾಗಿ ನಮಗೆ ಗಾಂಜಾದು ಸೋರ್ಸ್ ಇರ್ತಕ್ಕಂಥದ್ದು ಪ್ರಮುಖವಾಗಿ ಈ ಒರಿಸ್ಸಾ ರಾಜ್ಯದಿಂದ ಮತ್ತು ಈವನ್ ಬಿಹಾರದಿಂದ ಕೂಡ ಬಂದಿರತಕ್ಕಂಥದ್ದು ಕಂಡು ಬಂದಿದೆ.
ಆಮೇಲೆ ಸಿಂಥೆಟಿಕ್ ಡ್ರಗ್ಸ್ ನೀವು ಪೋಸ್ಟ್ ಆಫೀಸ್
ಎರಡನೇದು ಸಿಂಥೆಟಿಕ್ ಡ್ರಗ್ಸ್ದು ಇರ್ತಕ್ಕಂಥದ್ದು ಕೊರಿಯರ್ ಮುಖಾಂತರ ಸಾಕಷ್ಟು ಇದು ಮಾಡ್ತಾ ಇದ್ದಾರೆ. ಅದನ್ನು ನಾವು ಭೇದಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಇದರ ಸೋರ್ಸು ಹೈಡ್ರೋ ಗಾಂಜಾ ಇರ್ಬೋದು ಅಥವಾ ಎಮ್ ಡಿ ಎಮ್ ಎ ಇರ್ಬೋದು. ಸೋರ್ಸು ಅನೇಕ ಸಂದರ್ಭಗಳಲ್ಲಿ ಬಾಹ್ಯ ದೇಶಗಳಿಂದ ಬರ್ತಾ ಇದೆ. ಮೂರನೇದಿರ್ತಕ್ಕಂಥದ್ದು ನಮಗೆ ಈ ಹೊರದೇಶೀಯರೇ ವಿದೇಶಿಯರೇ ಇಲ್ಲಿ ಮಾರಾಟ ಮಾಡ್ತಕ್ಕಂಥ ಕೆಲವೊಂದು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಆಫ್ರಿಕಾ ಮತ್ತು ಬೇರೆ ದೇಶದ ಒಂದು ವ್ಯಕ್ತಿಗಳು ಇಲ್ಲಿ ಬಂದು ಬೇರೆ ಬೇರೆ ಕಾರಣಗಳಿಂದ ಬಿಸ್ನೆಸ್ ವೀಸಾ ಅಥವಾ ಸ್ಟೂಡೆಂಟ್ ವೀಸಾ ಅಥವಾ ಎಮರ್ಜೆನ್ಸಿ ಮೆಡಿಕಲ್ ವೀಸಾ ಈ ಥರ ಬಂದು ಇಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು ಕಂಡು ಬಂದಿದೆ. ಅವುಗಳನ್ನು ಕೂಡ ನಾವು ಮಾಹಿತಿ ಸಂಗ್ರಹಿಸಿ ಮಾಡ್ತಾ ಇದ್ದೀವಿ.
ಈ ಪರ್ಮನೆಂಟ್ ಸೊಲ್ಯೂಷನ್ಸ್ ಏನಿಲ್ಲ ಸರ್ ಅಂತ ಈ ಅರೈವಲ್ಗೆ ಹೊಸ ಸಿಂಥೆಟಿಕ್ ಡ್ರಗ್ಸ್ಗೆ ಸರ್ ಈ ಪೋಸ್ಟ್ ಆಫೀಸ್
ಅಪರಾಧ ಚಟುವಟಿಕೆಗಳನ್ನು ನಿಯಂತ್ರಿಸಲಿಕ್ಕೆ ಯಾವುದೇ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಎಲ್ಲಿವರೆಗೂ ಸಮಾಜ ಇರ್ತದೆ ಅಲ್ಲಿವರೆಗೂ ಈ ರೀತಿ ಅಪರಾಧ ಚಟುವಟಿಕೆಗಳು ನಡೀತಾ ಇರ್ತವೆ.
Habitual ಅಫೆಂಡರ್ಸ್
ನಾನು ಹಿಂದೆನೂ ಕೂಡ ಹೇಳಿದ್ದೆ, this crime control is like shaving, you have to shave every day. ಒಂದು ದಿವಸ ಬಿಟ್ಟರೆ ಸ್ವಲ್ಪ ಬರ್ತದೆ, ಎರಡು ದಿವಸ ಬಿಟ್ಟರೆ ಇನ್ನೂ ಸ್ವಲ್ಪ ಬರ್ತದೆ, ಮೂರ್ನಾಲ್ಕು ದಿವಸ ಬಿಟ್ಟರೆ ಅಥವಾ ಮೂರ್ನಾಲ್ಕು ತಿಂಗಳು ಬಿಟ್ಟರೆ ಫುಲ್ ಬೆಳೀತದೆ. ನಂತರ ಅದರಲ್ಲಿ ಹೇನು ಗೀನು ಎಲ್ಲ ಆಗ್ತದೆ, ಆ ರೀತಿ ಆಗ್ತದೆ, ಸಮಾಜ ಒಡೆದೋಗ್ತದೆ. ಸೊ ಅದಕ್ಕೋಸ್ಕರ ಪ್ರತಿ ದಿವಸವೂ ಕೂಡ ಪೊಲೀಸರು ಅಲರ್ಟ್ ಇರಬೇಕಾಗ್ತದೆ, ಪ್ರಕರಣಗಳನ್ನು ಭೇದಿಸಬೇಕಾಗ್ತದೆ, ಆರೋಪಿಗಳನ್ನು ಬಂಧಿಸಬೇಕಾಗ್ತದೆ, ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ, ಅವರಿಗೆ ಶಿಕ್ಷೆ ಆಗೋ ಹಾಗೆ ನೋಡ್ಕೋಬೇಕಾಗ್ತದೆ, ಮತ್ತೆ ಅವರನ್ನು ಫಾಲೋ ಅಪ್ ಮಾಡಬೇಕಾಗ್ತದೆ, ಎಲ್ಲಿದ್ದಾರೆ ಏನಿದ್ದಾರೆ ಅಂತೇಳಿ. ಹಾಗೆ that this thing process goes on.
Sir, drug ಪೆಡ್ಲರ್ಗಳ ಮೇಲೆ N D P T N D P S ಮಾಡೋದು ಅದು ಇದುವರೆಗೂ ಯಾವುದು ಇತ್ತೀಚೆಗೆ ಹಾಕಿರೋದು P T N D
P T N D P S ಅನ್ನು ಹಾಕಿದ್ದೀವಿ ಹಾಕಿದ್ದೀವಿ ಇಲ್ಲ ಹಾಕಿದ್ದೀವಿ ಸಾಕ. ಹೋದ ವರ್ಷನೂ ಹಾಕಿದ್ದೀವಿ, ಈ ವರ್ಷ ಎರಡು ಎರಡ ಒಂದ ಎರಡು ಈ ವರ್ಷ ಎರಡು ಹಾಕಿದ್ದೀವಿ, ಹೋದ ವರ್ಷನೂ ಒಂದು ಎರಡು ಹಾಕಿದ್ದೀವಿ.
habitual offender.
ಅವ್ರ ಮೇಲೆ ಅದು ಕನ್ಫರ್ಮ್ ಕೂಡ ಆಗಿದೆ.
ಈ ಸ್ಟೂಡೆಂಟ್ಸ್ ಕಾಲೇಜ್ಗಳಲ್ಲಿ ಒಂದು ಅವೇರ್ನೆಸ್ ಮಾಡ್ತಾ ಇದ್ರಲ್ಲ ಸರ್, ಅದನ್ನ ಎಫೆಕ್ಟ್ ಆಗ್ತಿದೆ ಸರ್. ಯಾಕಂದ್ರೆ ನೀವು ಪ್ರತಿ ಸರಿ ಪ್ರೆಸ್ ನೋಟಲ್ಲಿ ಹೇಳೋದು ಸ್ಟೂಡೆಂಟ್ಸ್ ಮತ್ತು I D B ಟಿನವರು ಇವೆರಡು ಸೆಕ್ಟರ್ ಸರ್.
ಅದು ಖಂಡಿತವಾಗಿಯೂ ಎಫ್ ನೋ ಖಂಡಿತವಾಗಿಯೂ ಎಫೆಕ್ಟ್ ಆಗ್ತಾ ಇದೆ. ಅದರಿಂದ ಎರಡು ದೃಷ್ಟಿಯಿಂದ ಎಫೆಕ್ಟ್ ಆಗ್ತಾ ಇದೆ. ಒಂದು, ವಿದ್ಯಾರ್ಥಿ ಸಮುದಾಯದಲ್ಲಿ ಇದ್ರ ಬಗ್ಗೆ ಮಾಹಿತಿಯ ಅರಿವು ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅನೇಕ ಸಂದರ್ಭಗಳಲ್ಲಿ ಅವರು ಈ ಪಿಯರ್ ಪ್ರೆಷರು ಮತ್ತು ಈ ತಮ್ಮ ಸಹವರ್ತಿಗಳ ಒಂದು ಸಹವಾಸದಲ್ಲಿ ಈ ರೀತಿ ಮಾಡ್ತಕ್ಕಂಥ ಒಂದು ಇದನ್ನು ಹೊಂದಿರ್ತಾರೆ. They many times they think that it is something cool and something in with the society ಅಥವಾ ಈಗಿನ ಪ್ರಚಲಿತ ಫ್ಯಾಷನಬಲ್ ಥರ ಅದು ಒಂದು ಆಗಿರ್ತಕ್ಕಂಥದ್ದು ಕಂಡು ಬಂದಿತ್ತು. ಈಗ ಅದರ ಒಂದು ದುಷ್ಪರಿಣಾಮಗಳು ಮತ್ತು ಆರೋಗ್ಯದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಅವರ ಕಾನೂನಾತ್ಮಕವಾಗಿ ಆಗ್ತಕ್ಕಂಥ ದುಷ್ಪರಿಣಾಮಗಳು, ಇವುಗಳ ಬಗ್ಗೆ ಮನವರಿಕೆ ಮಾಡಿದಾಗ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಕಳೆದ ವಾರವೂ ಕೂಡ ನಾವು ಯಂಗ್ ಇಂಡಿಯನ್ಸ್ ಅಂತ ಒಂದು ಸಂಸ್ಥೆಯ ಜೊತೆಯಲ್ಲಿ ಇದ್ರ ಬಗ್ಗೆ ಒಂದು ಸಂವಾದವನ್ನು ಕೂಡ ಏರ್ಪಾಡು ಮಾಡಿದ್ವಿ. ನಮ್ಮ ಇದರಲ್ಲಿ ಅಲ್ಲಿಯೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರಲ್ಲಿ ಆನ್ಲೈನ್ ಕೂಡ ನಮ್ಮ ಜೊತೆ ತೊಡಗಿಸಿಕೊಂಡಿದ್ರು. ನಂತರ ಕೂಡ ಕೆಲವರು ಇದರಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಪೊಲೀಸ್ ಮಾರ್ಷಲ್ಸ್ ಒಂದು ಯೋಜನೆಯನ್ನು ಕೂಡ ನಾವು ತಂದಿದ್ದೇವೆ. ಹಾಗೆ ಪ್ರತಿ ತಿಂಗಳ ಕೊನೆಯ ವರ್ಕಿಂಗ್ ಡೇ ಕೊನೆಯ ವರ್ಕಿಂಗ್ ಡೇ ಎಂದು ಎಲ್ಲ ನಮ್ಮ ಪಿ ಎಸ್ ಐ ಮಟ್ಟದಿಂದ ಸಿ ಪಿ ಮಟ್ಟದವರೆಗೆ ಎಲ್ಲ ಅಧಿಕಾರಿಗಳು ಈ ಶಾಲಾ ಕಾಲೇಜುಗಳಿಗೆ ಹೋಗಿ ಈ ರೀತಿ ಮಾದಕ ವಸ್ತುಗಳ ಬಗ್ಗೆ, ಎರಡನೇದಾಗಿ ಈಗ ನಾವು ಸೈಬರ್ ಕ್ರೈಮನ್ನು ಕೂಡ ಸೇರಿಸ್ಕೊಂಡಿದ್ದೇವೆ, ಮೂರನೇದಾಗಿ ಬಹುಮುಖ್ಯವಾಗಿ ಈ ಅಫೆನ್ಸಸ್ ಅಗೇನೆಸ್ಟ್ ವಿಮೆನ್ ಅದ್ರ ಬಗ್ಗೆಯೂ ಕೂಡ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಗಮನವನ್ನು ಸೆಳೀತಾ ಇದ್ದೇವೆ. ಇದಕ್ಕೆ ಖಂಡಿತವಾಗಿಯೂ ಉತ್ತಮ ಪ್ರತಿಕ್ರಿಯೆ ಮತ್ತು ಸ್ಪಂದನ ದೊರೀತಾ ಇದೆ. ಓಕೆ,
ಓಕೆ ಸರ್.
ಇನ್ನು ನಮ್ಮ ವಾಗ್ದಾನದಂತೆ ಪ್ರತಿ ತಿಂಗಳು ನಾವು ಏನನ್ನು ಉತ್ತಮ ಕೆಲಸಗಳನ್ನು ಮಾಡಿದ್ದೇವೆ ಅಥವಾ ಏನೇನು ಪೊಲೀಸ್ ಕಾರ್ಯಚಟುವಟಿಕೆಗಳಾಗಿದೆ ಅದರ ಒಂದು ಪಕ್ಷಿ ನೋಟವನ್ನು ತಮಗೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಈ ಆಗಸ್ಟ್ ತಿಂಗಳ ಒಂದು ಬೆಂಗಳೂರು ನಗರ ಪೊಲೀಸರ ಕಾರ್ಯಚಟುವಟಿಕೆಗಳನ್ನು ಅವಲೋಕಿಸಿದಾಗ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಮಾದಕ ವಸ್ತುಗಳ ವಿರುದ್ಧ ನಾವು ಕೈಗೊಂಡಿರ್ತಕ್ಕಂತಹ ಕ್ರಮ. ಒಟ್ಟು ಮೂವತ್ತಾರು ಎನ್ ಡಿ ಪಿ ಎಸ್ ಪ್ರಕರಣಗಳನ್ನು ಆಗಸ್ಟ್ ತಿಂಗಳಲ್ಲಿ ದಾಖಲಾಗಿತ್ತು. ಎರಡು ವಿದೇಶಿ ಪ್ರಜೆಗಳು ಸೇರಿದಂತೆ ಒಟ್ಟು ನಲವತ್ತೆರಡು ವ್ಯಕ್ತಿಗಳನ್ನು ನಾವು ಇದರಲ್ಲಿ ಬಂಧನ ಮಾಡಿದೆ ಮತ್ತು ಇವರುಗಳಿಂದ ಸುಮಾರು ಮೂವತ್ತೇಳು ಕೆ ಜಿಯಷ್ಟು ಗಾಂಜಾ, ಆರುನೂರು ಗ್ರಾಂ ಅಫೀಮ್, ಎಂಬತ್ನಾಲ್ಕು gram heroin, M D M A ಮುನ್ನೂರ ಇಪ್ಪತ್ನಾಲ್ಕು ಗ್ರಾಂ, ಟೈಡಲ್ ಮಾತ್ರೆಗಳು ನೂರು, ಈ ಸಂಖ್ಯೆಯ ಮಾದಕ ವಸ್ತುಗಳನ್ನು ನಾವು ವಶಪಡಿಸಿಕೊಂಡಿದ್ದೇವೆ. ಎರಡನೇದಾಗಿರ್ತಕ್ಕಂಥದ್ದು ಈ ಮಾದಕ ವಸ್ತುಗಳಲ್ಲದೆ ಬೆಂಗಳೂರು ನಗರದಲ್ಲಿ ಆಗ್ತಕ್ಕಂಥ ಬೇರೆ ಬೇರೆ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ನಾವು ಕೈಗೊಂಡಿರ್ತಕ್ಕಂತಹ ಅನೇಕ ಕ್ರಮಗಳು. ಇದರಲ್ಲಿ ಒಟ್ಟು ಸುಮಾರು ಎರಡುನೂರ ಹನ್ನೊಂದು ಪ್ರಕರಣಗಳನ್ನು ದಾಖಲಿಸಿ ಒಟ್ಟು ಮುನ್ನೂರ ಐವತ್ಮೂರು ಜನರನ್ನು ನಾವು ಬಂಧಿಸಿರ್ತಕ್ಕಂಥದ್ದು ಆಗಿದೆ. ಇದು ಮಟಕ, ಗ್ಯಾಂಬ್ಲಿಂಗ್, ಕ್ರಿಕೆಟ್ ಬೆಟ್ಟಿಂಗ್ ಮತ್ತು illicit liquor, immoral trafficking act ಅಂದರೆ ಈ ಹ್ಯೂಮನ್ ಟ್ರಾಫಿಕಿಂಗ್ ಇರ್ತಕ್ಕಂತಹ ಪ್ರಕರಣಗಳು, ಆರ್ಮ್ಸ್ ಆ್ಯಕ್ಟ್ ಕೇಸ್ಗಳು, ಎಸೆನ್ಷಿಯಲ್ ಕಮಾಡಿಟಿ ಆ್ಯಕ್ಟ್ಸ್ಗಳು, ಈ ರೀತಿಯ ಎಲ್ಲ ಪ್ರಕರಣಗಳು ಇದರಲ್ಲಿ ಅಡಕವಾಗಿದ್ದಾವೆ. ಇನ್ನು ಬರೀ ಪ್ರಕರಣಗಳ ದಾಖಲಿಸೋದು ಅಷ್ಟೇ ಅಲ್ಲ, ನೀವು ಹೇಳಿದ ಹಾಗೆ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಪ್ರಿವೆಂಟಿವ್ ಆ್ಯಕ್ಷನನ್ನು ತಗೊಳ್ಬೇಕಾಗ್ತದೆ. ಅದರಲ್ಲೂ ಮುಖ್ಯವಾಗಿ ರೌಡಿ ಚಟುವಟಿಕೆಗಳ ಬಗ್ಗೆ ಮತ್ತು ಇತರ ಈ ರೀತಿಯ ಏನು ಆರ್ಗನೈಸ್ಡ್ ಕ್ರೈಮ್ ಚಟುವಟಿಕೆಗಳು ನಡೀತವೆ ಅವುಗಳ ಬಗ್ಗೆ. ಆ ನಿಟ್ಟಿನಲ್ಲಿ ಕಳೆದ ತಿಂಗಳು ಬೆಂಗಳೂರು ನಗರದಲ್ಲಿ ಒಟ್ಟು ಎರಡುನೂರ ನಲವತ್ತು ಪಿ ಆರ್ ಪ್ರಕರಣಗಳನ್ನು ನಾವು ದಾಖಲಿಸಿದ್ದೇವೆ. ಬೇರೆ ಬೇರೆ ರೌಡಿ ವ್ಯಕ್ತಿಗಳು ಮತ್ತು ಈ ರೀತಿ ಯಾರು ಹ್ಯಾಬಿಚುವಲ್ ವೃತ್ತಿಪರ ಅಪರಾಧಿಗಳು ಅಥವಾ ಆರೋಪಿಗಳಿದ್ದಾರೆ ಅಂಥವರ ಮೇಲೆ. ಹಾಗೆಯೇ ಈ ಯಾರು ಈ ರೀತಿ ಬಾಂಡೋರ್ ಆದಮೇಲೆ ಈ ಮುಚ್ಚಳಿಕೆಯನ್ನು ಉಲ್ಲಂಘನೆ ಮಾಡಿರ್ತಾರೆ ಅಂತಹ ವ್ಯಕ್ತಿಗಳು ಕೂಡ ಕ್ರಮ ಕೈಗೊಂಡು ಅದರಲ್ಲಿ ಎರಡು ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಇವರಿಂದ ಇಬ್ಬರು ವ್ಯಕ್ತಿಗಳಿಂದ ಹತ್ತು ಸಾವಿರ ಮತ್ತು ಇನ್ನೊಬ್ಬರಿಂದ ಇಪ್ಪತ್ತು ಸಾವಿರದ ಬಾಂಡ್ ಮೊತ್ತವನ್ನು ಅವರಿಂದ ಫೋರ್ಫಿಟ್ ಮಾಡಿಕೊಳ್ಳಲಾಗಿದೆ.
ನಂತರ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈ ಎಲ್ ಪಿ ಆರ್ ಪ್ರಕರಣಗಳನ್ನು ನಾವು ಬೆಂಗಳೂರು ನಗರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪತ್ತೆ ಹಚ್ತಾ ಇದ್ದೇವೆ. ಅಂದರೆ ಯಾರು ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗದೇ ನ್ಯಾಯಾಂಗ ಪ್ರಕ್ರಿಯೆಯಿಂದನೇ ದೂರ ಇಳೀಲಿಕ್ಕೆ ಉಳಿತಾರೆ ಅಂಥವರನ್ನು ಪತ್ತೆ ಹಚ್ಚಿ ಹತ್ತು ವರ್ಷ ಇಪ್ಪತ್ತು ವರ್ಷ ಯಾರು ತಲೆಮರೆಸಿಕೊಂಡಿದ್ರು ಅಂಥವರನ್ನು ಪತ್ತೆ ಹಚ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಕಳೆದ ತಿಂಗಳು ಒಟ್ಟು ಮೂವತ್ತೆರಡು ಈ ಎಲ್ ಪಿ ಆರ್ ಪ್ರಕರಣದಲ್ಲಿ ಭಾಗಿಯಾಗತಕ್ಕಂಥ ವ್ಯಕ್ತಿಗಳನ್ನು ನಾವು ಪತ್ತೆ ಮಾಡಿದ್ದೇವೆ. ಇದರಲ್ಲಿ ಕೊಲೆ, ಕೊಲೆ ಯತ್ನ, ಹಲ್ಲೆ, ಕಳವು ಇತ್ಯಾದಿ ಪ್ರಕರಣಗಳು ಸೇರಿಕೊಂಡಿದ್ದಾವೆ. ಓಲ್ಡೆಸ್ಟ್ ಪ್ರಕರಣ ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಒಬ್ಬ ವ್ಯಕ್ತಿ ಈ ಹಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬ, ಅದೇ ರೀತಿ ತೊಂಬತ್ತೊಂಬತ್ತರಲ್ಲಿ ಒಂದು ಸುಲಿಗೆ ಪ್ರಕರಣದ ಒಬ್ಬ ವ್ಯಕ್ತಿ, ಹಾಗೆಯೇ ಕ ಕೊಲೆ ಪ್ರಕರಣದ ಕೆಲವು ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇನ್ನು ನ್ಯಾಯಾಲಯದಿಂದ ವಾರಂಟ್ ಮತ್ತು ಪ್ರೊಕ್ಲಮೇಷನ್ ಹೊರಡಿಸಿದಾಗಲೂ ಕೂಡ ಯಾರು ಅದಕ್ಕೆ ಗೌರವ ಕೊಡದೇನೆ ನ್ಯಾಯಾಲಯಗಳಿಗೆ ಹಾಜರಾಗೋದಿಲ್ಲ, ಅಂಥವರ ಮೇಲೆ ಕೂಡ ನಾವು ಕ್ರಮ ಕೈಗೊಂಡಿದ್ದು ಈ ಎಂಟು ಆರೋಪಿಗಳ ಮೇಲೆ ಪ್ರೊಕ್ಲಮೇಷನ್ ವೈಲೇಷನ್ಗೆ ಪ್ರಕರಣವನ್ನು ದಾಖಲಿಸಿದ್ದೇವೆ section two zero nine B N ಎಸ್ನ ಅಡಿಯಲ್ಲಿ. ಹಾಗೆಯೇ ಮೂವತ್ತ್ಮೂರು ಆರೋಪಿಗಳ ವಿರುದ್ಧ ಈ ಬೇಲ್ ಜಂಪ್ ಮಾಡಿದ್ದಕ್ಕಾಗಿ ಸೆಕ್ಷನ್ ಎರಡುನೂರ ಅರವತ್ತೊಂಬತ್ತು ಬಿ ಎನ್ ಎಸ್ನ ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ಹಿಂದೆ ಇದು ಎರಡುನೂರ ಇಪ್ಪತ್ತೊಂಬತ್ತು ಎ ಅಂತೇಳಿ I P ಸಿನಲ್ಲಿತ್ತು, ಈಗ ಅದು ಬದಲಾಗಿದೆ. ನಂತರ ಪ್ರಮುಖವಾಗಿ ರೌಡಿಗಳ ಮೇಲೆ ಕೈಗೊಂಡಿರ್ತಕ್ಕಂಥ ಸ್ಪೆಸಿಫಿಕ್ ಕ್ರಮಗಳಲ್ಲಿ ನೂರ ಒಂಬತ್ತು ಪಿ ಆರ್ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಹಾಗೆಯೇ ಹದಿಮೂರು ಜನ ಪ್ರೊಕ್ಲಮೇಡ್ ಪ್ರೊಕ್ಲೇಮ್ಡ್ ರೌಡಿಗಳೇನಿದ್ರು ಅವರನ್ನು ದಸ್ತಗಿರಿ ಮಾಡಿ ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಬೆಂಗಳೂರು ನಗರದಲ್ಲಿ ರೌಡಿಗಳು ತಲೆಮರೆಸಿಕೊಂಡಿದ್ದು ಕಂಡುಬಂದಿತ್ತು. ಅಂತಹವುಗಳ ಪೈಕಿ ಒಟ್ಟು ಇಪ್ಪತ್ತೊಂದು ರೌಡಿಗಳನ್ನು ಪತ್ತೆ ಮಾಡಿ ಅವರುಗಳ ಮೇಲೆ ಬೇರೆ ಬೇರೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗಿದೆ. ಒಟ್ಟು ಭದ್ರತಾ ಕಾಯ್ದೆ ಅಡಿಯಲ್ಲಿ ನೂರ ಒಂಬತ್ತು ಪ್ರಕರಣಗಳು, ಬಿ ಎನ್ ಎಸ್ ಅಡಿಯಲ್ಲಿ ಅಂದರೆ ಪ್ರೊಕ್ಲೇಮ್ಡ್ ಅಫೆಂಡರ್ಸ್ ಹದಿಮೂರು ಮತ್ತು ಬೇಲ್ ಜಂಪ್ ಒಂದು, ಈ ರೀತಿ ಒಟ್ಟು ತಲೆಮರೆಸಿಕೊಂಡಂಥ ಒಟ್ಟು ಇಪ್ಪತ್ತೊಂದು ಆರೋಪಿಗಳನ್ನು ಕೂಡ ನಾವು ಪತ್ತೆ ಮಾಡಿದ್ದೇವೆ. ಕೊನೆಯದಾಗಿ ಈ ಶಿಕ್ಷೆಯ ಒಂದು ವಿಷಯದಲ್ಲಿ ಕನ್ವಿಕ್ಷನ್ಸ್ ಏನಾಗಿದೆ ಅಂದರೆ ಕೋರ್ಟ್ನಲ್ಲಿ ನ್ಯಾಯಾಲಯಗಳಲ್ಲಿ ಡಿಸ್ಪೋಸ್ ಆಗಿ ಪ್ರಕರಣಗಳು ಕನ್ವಿಕ್ಷನ್ ಆಗಿರ್ತಕ್ಕಂಥದ್ದು. ಒಟ್ಟು ಒಂಬೈನೂರ ಮೂವತ್ತೆಂಟು ಪ್ರಕರಣಗಳು ಆಗಸ್ಟ್ ತಿಂಗಳಲ್ಲಿ ವಿಲೇವಾರಿ ಆಗಿದ್ದಾವೆ. ಅದರಲ್ಲಿ ನಾನ್ನೂರ ಎಂಬತ್ತೊಂದು ಪ್ರಕರಣಗಳಲ್ಲಿ ಕನ್ವಿಕ್ಷನ್ ದೊರೆತಿದೆ. ಜೀವಾವಧಿ ಶಿಕ್ಷೆ ಅಥವಾ ಹದಿನಾಲ್ಕು ವರ್ಷಕ್ಕೂ ಮೇಲ್ಪಟ್ಟಿರ್ತಕ್ಕಂಥದ್ದು ಆರು ಪ್ರಕರಣಗಳಲ್ಲಿ ಆರು ಆರೋಪಿಗಳು ಮತ್ತು ಹತ್ತರಿಂದ ಹದಿನಾಲ್ಕು ವರ್ಷದ ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಒಂದು ಆರೋಪಿ, ಏಳರಿಂದ ಹತ್ತು ವರ್ಷ ಒಂದು ಪ್ರಕರಣ ಒಂದು ಆರೋಪಿ, ಹಾಗೆಯೇ ಮೂರರಿಂದ ಏಳು ವರ್ಷ ಶಿಕ್ಷೆಯಲ್ಲಿ ಒಂದು ಪ್ರಕರಣ ಒಂದು ಆರೋಪಿ, ಒಂದರಿಂದ ಮೂರು ವರ್ಷ ಎರಡು ಪ್ರಕರಣ ಮೂರು ಆರೋಪಿಗಳು, ಒಂದು ವರ್ಷಕ್ಕಿಂತ ಕಡಿಮೆ ಎರಡು ಪ್ರಕರಣ ಎರಡು ಆರೋಪಿಗಳು, ಕೊನೆಯದಾಗಿ ದಂಡ ಹಾಕಿರ್ತಕ್ಕಂಥ ಪ್ರಕರಣಗಳು ಒಟ್ಟು ನಾನ್ನೂರ ಅರವತ್ತೆಂಟು. ಇದರಲ್ಲಿ ವಿವರಗಳನ್ನು ಕೂಡ ಕೊಟ್ಟಿದ್ದೇವೆ, ಯಾವ್ಯಾವ ಕೇಸ್ನಲ್ಲಿ ಯಾವ್ಯಾವ ಶಿಕ್ಷೆ ಬಂದಿದೆ ಅಂತೇಳಿ. ಇದನ್ನು ನೋಡೋದಾದರೆ ಒಟ್ಟು ನಾಲ್ಕು ಕೊಲೆ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಅದೇ ರೀತಿಯಲ್ಲಿ ಪಾಕ್ಸೋ ಮೂರು ಪ್ರಕರಣಗಳಲ್ಲಿ ಇಪ್ಪತ್ತು ವರ್ಷದಷ್ಟು ಶಿಕ್ಷೆಗಳನ್ನು ವಿಧಿಸಲಾಗಿದೆ. ಮತ್ತು ಕೊಲೆ ಯತ್ನಕ್ಕೆ ಒಂದು ಪ್ರಕರಣದಲ್ಲಿ ಶಿಕ್ಷೆಯಾಗಿದೆ. ತ್ರೀ not six ಅಂದರೆ ಅಟೆಂಪ್ಟ್ ಟು ಸಾರಿ this ಆತ್ಮಹತ್ಯೆಗೆ ಪ್ರಚೋದನೆ ಒಂದು ಪ್ರಕರಣದಲ್ಲಿ ಶಿಕ್ಷೆಯಾಗಿದೆ. ಬಟ್ ಬಹು ಮುಖ್ಯವಾಗಿರ್ತಕ್ಕಂಥದ್ದು ಜೆ ಬಿ ನಗರದ ಒಂದು ಪೊಲೀಸ್ ಠಾಣೆಯಲ್ಲಿ ನಾವೇನು ಈಗ ಈ ಬೇಲ್ ಜಂಪ್ಗೆ ಏನು ಪ್ರಕರಣಗಳನ್ನು ದಾಖಲಿಸಲಿಕ್ಕೆ ಶುರು ಮಾಡಿದ್ದೀವಿ, ಟೂ ಟ್ವೆಂಟಿ ನೈನ್ ಎ ಅಥವಾ ಹೊಸ ಬಿ ಎನ್ ಎಸ್ನ ಅಡಿಯಲ್ಲಿ ಟೂ ಸಿಕ್ಸ್ಟಿ ನೈನ್ ಅಡಿಯಲ್ಲಿ, ಅದರಲ್ಲಿ ಒಬ್ಬ ಆರೋಪಿಗೆ ಐದು ತಿಂಗಳ ಶಿಕ್ಷೆ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಹೀಗಾಗಿ ಇದು ಮುಂಚೆ ಆಗ್ತಾ ಇರಲಿಲ್ಲ. ಬೇಲ್ ಬೇಲ್ ಇದ್ರೂ ಕೂಡ ವಾರಂಟ್ ಇದ್ರೂ ಕೂಡ ಹಾಗೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ರು. ಈಗ ಅಂಥವ್ರು ಕೂಡ ನಾವು ಬಂಧಿಸಿ ಪ್ರಕರಣ ದಾಖಲಿಸಿದ್ದಕ್ಕೆ ನ್ಯಾಯಾಲಯದಲ್ಲಿ ಅವರ ವಿಚಾರಣೆಯಾಗಿ ಅವರಿಗೆ ಐದು ತಿಂಗಳ ಶಿಕ್ಷೆ ಆಗಿದೆ. ಅದೇ ರೀತಿ ಬಹಳಷ್ಟು ಪ್ರಕರಣಗಳ ಬೇಲ್ ಜಂಪ್ ನಾವೇನೇನು ಪ್ರಕರಣಗಳನ್ನು ದಾಖಲಾಗಿ ದಾಖಲಿಸಿದ್ವಿ ಕಳೆದ ಒಂದು ವರ್ಷದ ಅವಧಿಯಲ್ಲಿ, ಅವರೆಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಶಿಕ್ಷೆ ಆಗ್ತಾ ಇರೋದು ಒಂದು ಸಂತೋಷದ ವಿಷಯ. ಹಾಗೆಯೇ ಈ ಹಲ್ಲೆಯ ಪ್ರಕರಣವೂ ಕೂಡ ಶಿಕ್ಷೆಯಲ್ಲಿ ಆಗ್ತಾ ಇದೆ. ಸಾಮಾನ್ಯವಾಗಿ ಹಲ್ಲೆ ಪ್ರಕರಣಗಳು ಅಲ್ಲೇ ಲೋಕ ಅದಾಲತ್ನಲ್ಲಿ ಕಾಂಪ್ರಮೈಸ್ ಆಗಿಬಿಡ್ತವೆ. ಒಬ್ಬ ವ್ಯಕ್ತಿಗೆ ನಾಲ್ಕು ದಿವಸಗಳ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. <laughs> So these are some interesting facts. ಇಷ್ಟು
Bail jump first case sir?
ಇಲ್ಲ, ಈಗಲೂ ಆಗಿದ್ದಾವೆ, ಈ ತಿಂಗಳಲ್ಲಿ ಆಗಿದೆ, ಹಿಂದೆನೂ ಆಗಿದ್ದಾವೆ ಹಿಂದೆನೂ ಆಗಿದ್ದಾವೆ. ಅದು ಗಮನಕ್ಕೆ ಬಂದಿದ್ದರಿಂದ ತಿಳಿಸಿದೆ ಅಷ್ಟೇ. ಸೊ ಇಷ್ಟು ಇವತ್ತಿನ ಪತ್ರಿಕಾಗೋಷ್ಠಿಯ ವಿವರಗಳು. ಎಲ್ಲರಿಗೂ ಧನ್ಯವಾದಗಳು.
Sir, need one small brief in English, sir, about this
sir, Darshan ಕೇಸಲ್ಲಿ
sir,
drugs issue.
Sir fast track court ಅಥವಾ ಸ್ಪೆಷಲ್ ಕೋರ್ಟ್ ಏನಾದ್ರು ಮನವಿ ಮಾಡಿ.
ಚಾರ್ಜ್ ಶೀಟ್ ಆಗಿದೆ Sir.
ಚಾರ್ಜ್ ಶೀಟ್ ಎಲ್ಲ ಅಪ್ಲೈ ಆಗಿದೆ sir.
ಈಗ
Next special court, fast ಕೋರ್ಟ್ಗೆ ಏನಾದ್ರು?
ಪ್ರೈಮರಿ ಎವಿಡೆನ್ಸ್ಗಳೆಲ್ಲ ಪೂರ್ತಿ ಸಬ್ಮಿಟ್
ಅದರ ಬಗ್ಗೆ ನಮ್ಮ ಕಾನೂನು ತಜ್ಞರೊಂದಿಗೆ ಚರ್ಚೆಯನ್ನು ಮಾಡಿ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಜೈಲ್ ರಾಜ್ಯ ಅದ್ರದ್ದು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅದ್ರ ಬಗ್ಗೆ.
ಜೈಲು ಇದ್ರ ಬಗ್ಗೆ ಈಗಾಗಲೇ ಗೊತ್ತಿರೋ ತನಿಖೆ ನಡೀತಾ ಇದೆ. ಮೂರು ಪ್ರಕರಣ ದಾಖಲಾಗಿದೆ. ಅದರ ತನಿಖೆಯನ್ನು ನಮ್ಮ ಸೌತ್ ಈಸ್ಟ್ ವಿಭಾಗದವರು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ವಿಚಾರಣೆಯನ್ನು ರಾಜ್ಯ ಸರ್ಕಾರದಿಂದ ಘೋಷಿಸಲಾಗಿದೆ. ಅದನ್ನು ನಮ್ಮ joint sorry additional C P crime Chandragupta ಅವರು ಮಾಡ್ತಾರೆ.
ಅಂದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರೆ.
ಡಿಪಾರ್ಟ್ಮೆಂಟ್ ಓವರಾಲ್ ವಿಚಾರಣೆ ಸಮಗ್ರವಾಗಿ ಅಲ್ಲಿ ಇದರಲ್ಲಿ ಜೈಲಿನಲ್ಲಿ ಇರ್ತಕ್ಕಂಥ ಲೂಪ್ ಹೋಲ್ಸ್ ಏನಾದರೂ ಇತ್ತಾ, ಯಾಕೆ ಏನಾಗಿದೆ, ಹೇಗಾಗಿದೆ, ಯಾಕಾಗಿದೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಇವುಗಳನ್ನೆಲ್ಲ ಪ್ಲಗ್ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆ ಅದನ್ನ ಅವ್ರು ಮಾಡ್ತಾರೆ.
ನೆಕ್ಸ್ಟ್ ಇನ್ನೂ ಒಂದಷ್ಟು ರಿಪೋರ್ಟ್ಸ್ಗಳು ಬರಬೇಕಾಗಿದೆ ಸರ್ ಈ ಕೇಸಲ್ಲಿ.
ಯಾವುದು
F S L report Darshan case, Renukaswamy murder ಕೇಸಲ್ಲಿ.
ಸಿ ಎಫ್ ಎಸ್ ನಿಂದ ಕೆಲವು ವರದಿಗಳು ಇನ್ನೂ ಬರಬೇಕು, ನಾನು ಕೇಳಿಲ್ಲ. ಸಿ ಎಫ್ ಎಸ್ ನಿಂದ ಕೆಲವು ವರದಿಗಳು ಬರೋದಿದೆ. ಬಟ್ ಅದೇನು ಪ್ರಮುಖವಾಗಿ ಏನು ಬೇಕಾಗಿತ್ತು ನಮಗೆ ಎಲ್ಲ ಸಾಕ್ಷಿ ಆಧಾರಗಳು ಈಗಾಗಲೇ ದೊರಕಿರೋದ್ರಿಂದ ನಮಗೆ ಗೊತ್ತಿರೋ ಹಾಗೆ ನಾವು ಪ್ರಕರಣದ ಅಂತಿಮ ವರದಿಯನ್ನು ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇವೆ. ಓಕೆ, ಧನ್ಯವಾದಗಳು.
Sir, on English brief only related to this drug issue.
Yes.
Bangalore City Police has launched a war on drugs, and uh, we are trying to uh, take out as many drugs out of the streets as possible. We are uh, making cases on the drug peddlers and those who are indulging in transport of drugs from various sources, uh, like out of state or even out of country. And in this regard, uh, in the last uh, seven or ten days, Bangalore City Police has made several cases, and uh, they have recovered uh, uh, ganja uh, about forty-seven kilograms six hundred ten grams worth of uh, forty lakhs. Similarly, M D M A crystals, we have recovered about one seventy-four grams uh, worth about twelve point three four lakhs. L S D strips and M D M A ecstasy pills, we have uh, seized, recovered about nine ninety-nine L S D strips and uh, nine ninety-eight M D M A ecstasy pills. Uh, this is worth uh, one crore fifty lakhs. In fact, uh, this was coming uh, from courier from out of country, and we have got advanced information and we have seized this. Similarly, heroin, which was coming from Manipur to Bangalore, we have seized about eighty-four grams of uh, heroin uh, worth about seventy-five lakhs. And uh, uh, significantly, the new uh, craze, that is the hydroganja, we have recovered about uh, the four kilograms of hydroganja in two cases, and uh, total worth of this is about uh, two crore. So, totally worth about five crores of uh, uh, various types of uh, uh, drugs and narcotic substances have been seized uh, in the last seven days by our city crime branch and also uh, the other uh, various police stations in Bangalore city.
Sir, N I A have filed one charge sheet related to this Rameshwaram Cafe blast. They have uh, mentioned one thing, that they were trying to blast the Bengaluru B J P office. Was there any such clues?
The case is investigated. The case is investigated by N I A, and uh, these are the accused uh, uh, who have uh, uh, given uh, certain type of statements. These are the this is the investigation done by N I A. So I refrain from making any comment on that.
Did you have any intel about uh, such?
I refrain from making any such comments as it's a matter pertaining to the national security. I refrain from any comments. If you have anything to ask, you can ask the N I A sources.
But how about the security when you, when you hear these kind of things, sir?
We have taken all sorts of adequate security measures in the city of Bangalore uh, in all aspects.
Sir, Dhruva Sarja manager arrest ಆಗಿರೋ ಕೇಸ್ ಸರ್, ಮನುಷ್ಯನಿಗೆ ಜನ ಅರೆಸ್ಟ್ ಆಗಿದ್ದಾರೆ, ಏನಂತ ಸರ್?
ಅಶ್ವಿನ್ ಅಂತ ಹೇಳಿ ಅರೆಸ್ಟ್ ಮಾಡಿದ್ದಾರೆ. ಮೂರು ತಿಂಗಳಾದ್ಮೇಲೆ ಕೇಸಲ್ಲಿ
ಅದರಲ್ಲಿ ಮೂರ
ಮೂರು ಪ್ಲಸ್ ಒಂದು ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ.
ಅರೆಸ್ಟ್ ಆಗಿದೆ.
ಅವ್ನು ಹೈಯರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
ಮೂರು ಪ್ಲಸ್ ಒಂದು ಮೂರು ಜನ ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್
ಮ್ಯಾನೇಜರ್
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಸರ್, ಇವತ್ತು N D P S ಯಾರು ರಿವಾರ್ಡ್ ಅನೌನ್ಸ್ ಮಾಡೋದು sir? Reward sir.
Photo
Reward ಜಾಸ್ತಿ ಇದ್ದಾವೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ.
ಸುಬ್ರಹ್ಮಣ್ಯಪುರ ಬನ್ನಿ ಸರ್.
ಅವ್ರು ಸಬ್ ಇನ್ಸ್ಪೆಕ್ಟರ್ ಬಂದ ಸ್ಮಾಲ್ ಟೀಮ್ ಇದೆ, ಸಣ್ಣ ಟೀಮ್.
ಇವತ್ತು ನೀವೇ ಕೊಡಿ ಅದ್ಲಾಗೆ.
ಸುಬ್ರಹ್ಮಣ್ಯಪುರ ಫೋಟೋ ಬೇಡ, ಒಬ್ಬರೇ ಇದ್ದಾರಾ? ಬರ್ಲಿ, ಬೇಗ ಬನ್ನಿ.
ಕ್ವಿಕ್ ಆಗಿ ಬನ್ನಿ, ಇಲ್ಲ ಡಿವಿಷನ್ ವೈಸ್ ಬನ್ನಿ, ಇಲ್ಲ ಅಂದರೆ ಈಸ್ಟ್ ಡಿವಿಷನ್ನು ಬರ್ತಾರಾ?
ಇಲ್ಲ ಬನ್ನಿ ಬನ್ನಿ, ಇದ್ದಾರೆ, ಬನ್ನಿ ಬನ್ನಿ ಬೇಗ. ಅರುಣ್, ನಿಮ್ಮ ಟೀಮ್ ಎಲ್ಲಿದ್ದಾರೆ?
ಸಿ ಸಿ ಬಿ ಅವರು ಇದ್ದಾಗಿಲ್ಲ ಅಂತ ಕಾಣ್ತದೆ. ಓನ್ಲಿ ಅವನ ಆತ ಮುಕರಂ ಬಂದಿದ್ದಾನೆ.
ಇಲ್ಲ, ಒಂದೇ ಕೇಸಾ?
ಯಾವ ಡಿವಿಷನ್ ಅಪ್ಪ ಇದು? ಹಾಂ ಬನ್ನಿ. ಈ ನಾಲ್ಕು ಕೇಸ್ ಏನೋ ಇದ್ಬೇಕು ಇವತ್ತು ಆಗುತ್ತಾ ನೋಡಿ, ಇಲ್ಲಾಂದರೆ ಒಬ್ಬರೇ ಬನ್ನಿ ಅಷ್ಟೆ.
ಸರಿ, ಒಟ್ಟಿಗೆ
ಈಸ್ಟ್ ಅವ್ರು ಮಾತ್ರ ಬನ್ನಿ.
ಇಲ್ಲ, ಸ್ಟೇಷನ್ ಸ್ಟೇಷನ್ ವೈಸ್ ಮಾಡ್ಕೊಳ್ಳಿ, ಸ್ಟೇಷನ್ ವೈಸ್ ಮಾಡ್ಕೊಳ್ಳಿ.
ಆಯ್ತಾಯ್ತು.
They keep it status sir ಅವರು ಓಲ್ಡ್ ಅದು.
ಓ I didn't know that. Good. Station wise ಬನ್ನಿ ಹಂಗಾರೆ, ನೋ ಪ್ರಾಬ್ಲಮ್. ನಮಗೇನು ಮಾಡೋ ಕೆಲಸ ಇಲ್ಲ ಇಲ್ಲಿ.
ಹಾಂ,
ಇಲ್ಲೇನು ಲೈಟ್ ಹಾಕ್ಬೇಕಾಗಿತ್ತಲ್ಲಪ್ಪ, ಹಾಕಿದಾರ? ಏನೂ ಹಾಕಿಲ್ಲ. ಹಾಂ, ಇವೆರಡು ಸಾಕಾಗಲ್ವಾ?
ಅದು ಕೇಸ್ ಬ್ಲಾಕ್ ಹೊಡೆಯುತ್ತೆ ಸರ್, ಅವರೆಲ್ಲ ಬನ್ನಿ.
ಸೊ ಈ ಲೈಟ್ ಬೇಡವೇ ಬೇಡವಾ? ಕೆಳಗಡೆ ಕಾಮ್ ಲೈಟ್ ಬೇಕು ಅಂತಲ್ಲ.
ಫೋಕಸ್ ಲೈಟ್ ಸರ್.
ಆಯ್ತು ಅರುಣ್, ನೆಕ್ಸ್ಟ್ ಎನ್ನೂರು.
ನೆಕ್ಸ್ಟ್
ಹ್ಞೂ.
ನೆಕ್ಸ್ಟ್ ನೆಕ್ಸ್ಟ್ ಸುಬ್ರಹ್ಮಣ್ಯವರು ಮತ್ತು ಲಾಸ್ಟ್ ಹಾಕ್ಬಿಟ್ರ ಪಾಪ. Next. Thank you.